ಆಲಮೇಲ ಪಟ್ಟಣದ ಓಂ ಶಾಂತಿ ಕೇಂದ್ರದಲ್ಲಿ ಅತ್ಯಂತ ಸರಳ ಮತ್ತು ಅಚ್ಚುಕಟ್ಟಾಗಿ ಅಕ್ಕ ಅವರಾದ DK ರೇಣುಕಾ ಅಕ್ಕ ಅಧ್ಯಕ್ಷತೆಯಲ್ಲಿ ಪತ್ರಿಕಾ ಮತ್ತು ವೈದ್ಯರ ಸೇವೆ ಅಮೂಲ್ಯವಾದದ್ದು. ಆದ್ದರಿಂದ ಓಂ ಶಾಂತಿ ಕೇಂದ್ರದಲ್ಲಿ ಪ್ರತಿ ವರ್ಷ ಪತ್ರಿಕಾ ಮತ್ತು ವೈದ್ಯರ ದಿನಾಚರಣೆ ಮಾಡುತ್ತಾ ಬಂದಿದ್ದೇವೆ ಎಂದು ತಿಳಿಸಿದರು. ಡಾಕ್ಟರ್ ಮಂಜುಷಾ ಸಂದೀಪ್ ಪಾಟೀಲ್ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿ ಓಂ ಶಾಂತಿ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಹಿರಿಯ ಪತ್ರಕರ್ತರಾದ MD Gandhi ಗೌಡ್ರು ತಾವು ಹೋಗಿದ ಪ್ರವಾಸ ಮೌಂಟ್ ಅಬು ಬಗ್ಗೆ ತಿಳಿಸಿದರು. ಪತ್ರಕರ್ತರಾದ ಅವಧೂತ ಬಂಡಗಾರ್, ಉಮೇಶ್ ಕಟಬಾರ್ ಇದೇ ವೇಳೆ ಹಿರಿಯರು ಮತ್ತು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸೇವಾ ಮಾಡ್ತೀವಿ, ಆದ್ರೆ ಪರಮಾತ್ಮನು ಗುರುತು ಹಿಡಿಸ್ತಾರೆ, ಮತ್ತೆಲ್ಲ ನಮ್ಗೆ ಪ್ರೋತ್ಸಾಹ ಕೊಡ್ತಾರೆ, ಬಹಳ ಖುಷಿ ಅನಿಸ್ತದ. ಈಗ ನಾವು ಪರಿವರ್ತನೆ ಆಗ್ತದ ಅದರಿಂದ. ನಾವು ಮೊದಲ್ ಹ್ಯಾಂಗ ಸಣ್ಣ ಸಣ್ಣ ಮಾತಿಗೆ ಬೇಜಾರಾಗ್ತಿದ್ದೀವಿ, ಸಿಟ್ ಮಾಡ್ತಿದ್ದೀವಿ, ಅದೆಲ್ಲ ಕಡಿಮೆ ಆಗ್ತದೆ. ಯಾಕಂದ್ರೆ ಡೈಲಿ ನೀವು ಧಾರಣ ಮಾಡ್ಬೇಕು, ಸೇವಾ ಮಾಡ್ಬೇಕು. ಜ್ಞಾನ ಅಂದ್ರೆ ಎಲ್ಲಾರ ಜೊತೆ ಪ್ರೀತಿಲಿಂದ ಇರೋದು. ನಾ ಬಂದ್ಮೇಲೆ ಇಲ್ಲೇ ಅದೇ ತಿಳ್ಕೊಂಡೇನೆ, ನಾ ಯಾರ ಜೊತೆ ಜಗಳ ಮಾಡ್ಬಾರ್ದು. ಈಗ ಲೌಕಿಕ ಇರ್ಲಿ ಅಲೌಕಿಕ ಇರ್ಲಿ, ನಾ 10 ವರ್ಷ ಒಳಗೆ ಯಾರ ಜೊತೆ ಜಗಳ ಮಾಡಿಲ್ಲ, ಯಾರ ಜೊತೆ ನನ್ನ ಮಿಲನ್ ಸರ್ ಆಗ್ಬೇಕು, ಇದು ನಾ ಫಿಕ್ಸ್ ಮಾಡ್ಬಿಡ್ತೀನಿ. ಯಾರು ಇರ್ಲಿ, ನಮ್ ಕೈಯಾಗವ್ರು ಇರ್ಲಿ, ಹೊರಗಿಂದು ಇರ್ಲಿ, ಒಳಗಿಂದು ಇರ್ಲಿ, ಇಲ್ಲಿ ಬಾಬಾನ್ ಮನಿ ಒಳಗಿರ್ಲಿ, ನಾವ್ ಎಲ್ಲಾರ ಜೊತೆ ಮಿಲನ್ ಸಾರ್ ಆಗ್ಬೇಕು. ನಮ್ಲಿಂದ ಯಾರಿಗೆ ಎಷ್ಟ ಸಹಯೋಗ ಮಾಡ್ಲಿಕ್ಕೆ ಬರ್ತದ ಅಷ್ಟ ಮಾಡೋದು. ಯಾಕಂದ್ರೆ ನಾವು ಸಹಯೋಗ ಮಾಡಿದ್ರ ಬಾಬಾ ನಮ್ಗೆ ಸಾವಿರಾರು ಪಟ್ ಮಾಡ್ತಾರೆ. ಅದು ನನ್ಗೆ ಅನುಭವ ಆದ್ಮೇಲೆ ಅದು ಖುಷಿ ಅನಿಸ್ಲಿಕತ್ತಿತ್ತು. ಅದಕ್ಕೆ ದಿನ ಬೈ ದಿನ ಹೆಚ್ಚಿಗೆ ಖುಷಿ ಅನಿಸ್ತದ, ಏನು ಟೆನ್ಷನ್ ಬರಂಗಿಲ್ಲ. ಮೊದಲು ನನ್ ಸಣ್ಣ ಸಣ್ಣ ಮಾತಿಗೆ ಭಾಳ ಟೆನ್ಷನ್ ಬರ್ತಿತ್ತು. ಹ್ಯಾಂಗ ಆತದ, ನಾವು ಹಳ್ಳ್ಯಾಗ ಇರ್ತೀವಿ, ನಮ್ಮ ಮಕ್ಕಳು ಹ್ಯಾಂಗ ಭವಿತವ್ಯ. ಯಾಕಂದ್ರೆ ನಮ್ಮೆಲ್ಲ ಫ್ರೆಂಡ್ಸ್ ಮುಂಬೈ, ಪುಣಾ, ಕೊಲ್ಲಾಪುರ್ ಅಲ್ಲಿ ಇರ್ತಾರೆ, ಅಮೇರಿಕಾ ಅಂದ್ರೆ ಅಲ್ಲೇ ಎಷ್ಟು ಅವ್ರಿಗೆ ಕೋಚಿಂಗ್ ಸಿಗ್ತದ. ನಮ್ಮ ಮಕ್ಕಳು ಇಲ್ಲೇ ಅಲ್ಮೇಲ್ ಒಳಗ ಯಾವ್ದು ಚಲೋ ಸ್ಕೂಲ್ ಇಲ್ಲ, ಮತ್ತ ಅದ್ರಾಗ ನಮ್ಮ ಮಕ್ಕಳು ಇದ್ದೀವಿ. ಇವ್ರು ಹ್ಯಾಂಗ್ ಇಷ್ಟ ಸಣ್ಣ ವಯಸ್ಸೊಳಗೆ ಹೊರಗೆ ಹೋಗ್ತೇನೆ ಅಂದ್ರೆ, ಯಾಕಂದ್ರೆ ಹೊರಗಿಂದು ಸಂಸ್ಕೃತಿ ಹ್ಯಾಂಗ್ ಇರ್ತದ, ಫ್ರೆಂಡ್ಸ್ ಹ್ಯಾಂಗ್ ಇರ್ತಾವ, ಎಲ್ಲ ಟೆನ್ಷನ್ ಇರ್ತದ. ಅದಕ್ಕೆ ನನ್ಗೆ ಭಾಳ ತ್ರಾಸ ಆಗ್ತಿತ್ತು. ಈಗ ಇಲ್ಲೇ ಬಾಬಾನ್ ಮನಿಯೊಳಗ್ ಬಂದ್ಮೇಲೆ ಎಕ್ದಮ್ ನಿಶ್ಚಿಂತ ಅನಿಸ್ತು. ನಾ ಬಾಬಾಗೆ ಹೇಳ್ಬಿಟ್ಟೇನೆ, ನೋಡು ನಾ ನಿನ್ಗೆ ನನ್ ಮಗ ಮಾಡ್ತೇನೆ, ನೀ ಅವ್ರಿಬ್ರಿಗೆ ನೋಡ್ಬೇಕು. ನೀ ನಿನ್ ತಮ್ಮ ಇದ್ದಾರ ಅವ್ರಿಬ್ರು, ನೀ ಅವ್ರಿಗೆ ಎಷ್ಟು ನೋಡ್ತಿ ಅಷ್ಟು ನಾ ನಿನ್ ಸೇವೆ ಮಾಡ್ತೇನೆ.
ಮೇಡಮ್ ಅವ್ರು ಮಾತು ಹೇಳಿದ್ರು, ಅದು ನಿಜ. ಅದು ಸುಮ್ಮ ಮೈಕ್ನಾಗ ಹೇಳ್ದಂಗಲ್ಲ, ಅನುಭವ ಮಾಡ್ಯಾರ ಅವ್ರು. ಅವ್ರು ಹೇಳ್ತಿದ್ರು, ಫಸ್ಟ್ ನಾವು ಓಂ ಶಾಂತಿ ಬರಕಿಂತ ಮೊದಲು ಬಹಳ ಟೆನ್ಷನ್ ಇದ್ದೀನಿ ಅಂತ ಹೇಳ್ತಿದ್ರು. ಫಸ್ಟ್ ಫಸ್ಟ್ ಅವರು ನಾವು ಅವ್ರು ಹೊಸದಾಗಿ ಬಂದಿದ್ರು, ನನಗೆ ಕೇಳ್ತಿದ್ರು ಅವ್ರು, ನೀವ್ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಿ ಅಂತ ಕೇಳ್ತಿದ್ರು ಅವ್ರು. ನಿಮ್ ಮನಿ ಹೆಂಗ ಅವ್ರ, ನೀವು ಊರ ಹೆಂಗ, ನಿಮ್ಮ ಮನಿಯೊಳಗ ಇಲ್ಲಿ ಆಶ್ರಮ ಹೆಂಗ್ ಮಾಡ್ತೀರಿ ಅಂತ ಕೇಳ್ತಿದ್ರು. ಏನು ಮಾಡಲ್ರಿ, ನಾವು ಸುಮ್ಮ ಮಾಡ್ಕೊತ ಹೊಂಟಿನಿ, ಬಾಬಾ ಮಾಡ್ತಾನ ಅಂತ ಹೇಳ್ತಿದ್ದೆ. ಅದು ಸತ್ಯ.
ಯಾವಾಗ ಕೂಡಿದಾಗ ಭಾರತ ಸ್ವರ್ಗ ಆಗಕ್ ಸಾಧ್ಯ ಅದ, ರಾಮರಾಜ್ಯ ತರೋದಕ್ಕೆ ಸಾಧ್ಯ ಅದ. ಬಹಳ ಒಳ್ಳೆ ಒಂದು ಸಬ್ಜೆಕ್ಟ್. ಪರಮಾತ್ಮನ ಕೂಡ.
ಯಾವುದೇ ಒಂದು ವಿಷಯವನ್ನು ನಾವು ಗಮನಿಸಿ ಒಂದು ಕಾರ್ಯ ಮಾಡಿದರೆ ಅದು ಯಶಸ್ವಿ ಆಗ್ತದೆ.
ಯಾಕಂದ್ರೆ ಮಾತನಾಡುವುದರೊಳಗೆ ಏನು ವಿಶೇಷವಾಗಿ ಏನು ಇರೋದಿಲ್ಲ. ಒಬ್ಬ ವೈದ್ಯರಾಗಿ ಆದರೂ ಸಹಿತ ವಿಶೇಷವಾಗಿ ಮೌನವಾಗಿ ತಮ್ಮದೇ ಆದಂಥ ಒಂದು ಜ್ಞಾನ, ಧ್ಯಾನ ಮತ್ತು ಜ್ಞಾನ ಆ ಒಂದು ಸಂಪಾದನೆಯನ್ನು ಕ್ರೋಢೀಕರಣ ಮಾಡಿ ಅವರ ಆ ರೋಗಿಯನ್ನು ಗುಣಮುಖ ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಅದ. ನಾವು ಪತ್ರಿಕೆಯಲ್ಲಿ ಇದ್ದು ಒಂದು ಗಮನಿಸಿ, ಮಾತನಾಡದೆ ಗಮನಿಸಿ ಆ ಸುದ್ದಿಯನ್ನು ಜಗತ್ತಿಗೆ ಬಿತ್ತರಿಸುವುದೇ ಒಂದು ಮಾಧ್ಯಮದ ಒಂದು ಕಾರ್ಯ. ಈ ಮಾಧ್ಯಮ ಕ್ಷೇತ್ರ ಇಂದ ಹಿಂದಿನ ಕಾಲದಾಗ ಆದ್ರೂ ಸಹಿತ ನಾರದ ಮಹರ್ಷಿಗಳು ಈ ಒಂದು ಕಾರ್ಯ ನೆರವೇರಿಸಿದ್ರು. ಅಂತ ಒಂದು ನಾರದ ಮಹರ್ಷಿಗಳು ಮಾಡುವಂತ ಕೆಲಸ ಇವತ್ತದು ಅವರು ಇಡೀ ಮೂರು ಲೋಕಗಳನ್ನು ಸಂಚರಿಸಿ ಈ ಮಾಧ್ಯಮದಲ್ಲಿ ಒಂದು ಸಂಚಾರ ಪ್ರತಿಯೊಬ್ಬರಿಗೂ ಒಂದು ಧ್ಯಾನ ಮತ್ತು ಜ್ಞಾನದ ಮೂಲಕ ತಿಳಿಸಿದರು. ಇವತ್ತಿನ ದಿವಸ ನಮಗಾದ ಸಹಿತ ಒಂದು ಸಣ್ಣ ಸೇವೆ ಮಾಡುವಂತ ಭಾಗ್ಯ ಸಿಕ್ಕಿದ್ದು ಬಹಳ ಒಂದು ಆ ನಾರದ ಮಹರ್ಷಿಗಳನ್ನು ಇವತ್ತು ನಾವು ನೆನೆಸಬೇಕು. ಯಾಕಂದ್ರೆ ಅದು ಸುದ್ದಿ ಆದಾಗ ಇವತ್ತಿನ ದಿವಸ ಅಂಗೈದಲ್ಲೇ ಒಂದು ಮೊಬೈಲ್ಗಳದಾವ. ಪ್ರತಿಯೊಂದು ಜಗತ್ತಿನ ಒಂದು ಸುದ್ದಿ ಪ್ರತಿಯೊಬ್ಬರಿಗೂ ಒಂದು ಸ್ವಲ್ಪ ತಪ್ಪು ನಡೆದ್ರೆ ಎಲ್ಲ ಒಂದು ವೈದ್ಯರಾಗಲಿ ಅಥವಾ ಮಾಧ್ಯಮದವರಾಗಲಿ ಕ್ಷಣ ಕ್ಷಣ ಮಾತ್ರದಲ್ಲಿ ತಪ್ಪುಗಳನ್ನು ಕಂಡುಹಿಡಿತಾರೆ. ಅದನ್ನು ನಾವು ಗಮನಿಸಿ ಶಾಂತಿಯಿಂದ ನಾವು ಕಾರ್ಯ ನೆರವೇರಿಸಬೇಕಾಗ್ತದೆ. ಈ ಓಂ ಶಾಂತಿಯ ಒಂದು ಕೊಡುಗೆ ಅಪಾರವಿದೆ. ನಾವು ಮೌಂಟ್ ಅಬಾಕ್ ಸುಮಾರು 30 ವರ್ಷಗಳ ಹಿಂದೆ ನಾನು ಮೌಂಟ್ ಅಬಾಕ್ ಹೋಗಿದ್ದು 1993ರಲ್ಲಿ. ಅಕಸ್ಮಾತವಾಗಿ ನಾವು ಒಂದು 10-16 ಜನರು ಹೋಗಿದ್ದೆವು ಮೌಂಟ್ ಅಬಾದೊಳಗೆ. ಅಲ್ಲಿ ಆ 30 ವರ್ಷಗಳ ಹಿಂದಿಂದು ಮತ್ತು ಈಗಿಂದು.